ಕಮಿಟಿ ಅವ್ರ ಮಾತಿನ ಪ್ರಕಾರ ನೀವು ನಡೆದಿದ್ರ ಹೌದು ಮುಗಳ ಸುಮಿತ್ರಬಾಯಿ ಅತ್ತಿನ ನಿಮಗ. ನೋಡ್ರಿ, ಟೇಜ್ ಮೇಲೆ ನಾನು ಪ್ರಶ್ನೆ ಉತ್ತರ ಹೇಳಿದ ಮೇಲೆ ನನ್ನ ಗಾಡ್ಯಾಗ ನಾ ಬುಕ್ಕ ತೆಗೆದಿಟ್ಕೊಂಡ್ ಬಂದಿನ, ಮತ್ತ ಮುಂದಿನ ಸಂಧಿಗೆ ಉತ್ತರ ಹೇಳ್ತೀನಿ ಅಂದ್ರ ಎಷ್ಟು ಶಾನ್ಯರ್ ಇರ್ಬೇಕ್ರಿ ಬಾಯ್ ಅವ್ರು ನೀವು. ನಮ್ಮ ಮಟ್ಟ ಮನೆ ಅವ್ರ ಕೈಲಿ ಅಮೋಘಸಿದ್ಧ ಮುತ್ಯ ಪದ್ಮಾವತಿಗೆ ಹಿಂಗ ಇಂಥ ಜಾಗದಾಗ ಬೋಧನೆ ಮಾಡ್ಯಾನ ಅಂತೇಳಿ ನಮ್ಮ ಮಟ್ಟ ಮನೆ ಅವ್ರ ಕೈಲಿ ಎಲ್ಲ ಸುಮಿತ್ರಬಾಯಿ ಹೇಳಿಸಿದಂದ್ರ ನಿನಗ ಸ್ವಚ್ಛ ಅಂತೇಳಿ ಶರಣ ಮಾಡ್ತಾರ.
ಸರಿ, ಏನತ್ತಾರಿಪ್ಪ?
ಅವ್ರಂತಾರ, ಓ ಹನುಮಂತ್ ಸರ್ ಅವ್ರ, ನಿಮ್ಮಲ್ಲಿ 4-5 ಮಂದಿ ಮಾಸ್ತರ್ಗಳು ಅದಾರಿ,
ಓಹೋ, ನಂದು ಒಂದೇ ತಲಿ ಅದ.
ನಂದು ಒಂದೇ ತಲೆ ಅದ, ನಿಮ್ಮದು ಒಂದೇ ತಲೆ ಇರ್ಲಿ, 100 ತಲೆ ಇರ್ಲಿ, ನಿಮ್ಮದು ಯಾನಾರ ಇರ್ಲಿ. ಅದು ಹಾಲು ಸಿರುಗುರು ಹನುಮಂತ ಮಾಸ್ತರ್ ಮ್ಯಾಲೊಳಗ 5 ಮಂದಿ ಗೌರ್ಮೆಂಟ್ ನೌಕರಿ ಮಾಡೋರು, ನಾವು ಒಂದೇ ಮ್ಯಾಲದವ್ರು, ಒಂದೇ ಮನ್ ತಂದವ್ರು.
ಹೌದು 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 ಹೌದು.
ನಾವೇನು ಯಾರನ್ನ ಕರ್ಕೊಂಡು ಬಂದಿಲ್ಲ, ಯಾರನ್ನ ಬುಕ್ಕಾಕ ತಂದಿಲ್ಲ, ಇನ್ನೊಬ್ರು ಸಾಹಿತ್ಯ ಹಾಡಂಗಿಲ್ಲ.
ಹೌದು ಹೌದು ಹೌದು.
ಹಾಡೋರು ನಾವೇ, ಬಾರ್ಸೋರು ನಾವೇ, ಮಾತಾಡೋರು ನಾವೇ. ನಿಮಗೆ ಯಾರು ತ್ರಾಸ ಅತ್ತ
ಸಾಲಿ ಕಲಿಬೇಕು ನೀವು ಅಟ ಮಾಸ್ತರ ಟೀಚರ್ಗಳು ಆಗ್ತಿದ್ರಿ ಯಾಕ್ರಿ? ಅಲ್ರಿ, 5 ಮಂದಿ ಮಾಸ್ತರ್ಗಳು ಅಂದ್ರ ನಾವು ಒಂದೇ ಮನಿ ತಂದವ್ರದೈತಿಲ್ಲ.
ಇಲ್ಲ. ನಾವು 5 ಮಂದಿರೇ ಇರ್ಲಿ, 10 ಮಂದಿರೇ ಇರ್ಲಿ, ನೀವ್ಯಾಕೆ ತ್ರಾಸ ಮಾಡ್ಕೊಳತ್ತಾರತ್ತ?
ಹೌದು ಹೌದು ಹೌದು.
ಮೊನ್ನೆ ಜಾಗನೂರೊಳಗ ನೀವು 4 ಮಂದಿ ಕೂಡಿ 4 ಪ್ರಶ್ನೆ ಬಿಚ್ಚ್ರಿ, ನಮ್ಮದು ಒಂದೇ ತಲೆ ಇತ್ರಿ. ನೋಡ್ರಿ, ಇಲ್ಲಿ ಭಂಡಾರ ಕೊಟ್ಟಾರ ಅಂದ್ರ ನಿಮ್ಮದು ಒಂದೇ ತಲೆ ಐತೆ, ಹರಿಯೋತ್ ರೊಕ್ಕ ಕಡಿಮೆ ತಗೋತೀರೇನು? ತಗೋತಾರನ್ರಿ?
ಹಂಗೆ ಹೆಂಗಾಗ್ತದ?
ಇಲ್ಲ. ಯಾಕಂದ್ರ ಸಿದ್ಧರ ಸಿದ್ಧಾಂತಿಕೆ ಒಳಗ ವಿಷಯ ನಡೆದತ್ತಂದ್ರ ಹಾಲು ಸಿರುಗುರು ಹನುಮಂತ ಮಾಸ್ತರ ಇಲ್ಲಪ್ಪ ಬ್ಯಾರೆ ಯಾರ್ದಾರ ಕರ್ಕೊಂಡು ಬಂದಾನ ಗಾಡ್ಯಾಗ, ಅವ ಗಾಡ್ಯಾಗ ಒಬ್ಬ ಕೂತಲ್ಲ, ನಾವು ನಮ್ಮ ತಮ್ಮ ಡಗ್ಗ ಬರ್ಸೋ ಹುಡುಗಿ ಅದು.
ಹೌದ್ ಹೌದು ಹೌದು ಹೌದು.
ಯಾಕಂದ್ರೆ ನಮ್ಮಲ್ಲಿ ಮ್ಯಾಲಿನೊಳಗೆ 26 ವರ್ಷ ಅತ್ತ, ಮತ್ತ 4 ಹುಡುಗರು ಹೆಚ್ಚಾಗ ಇನ್ನ ಯಾವ ಮ್ಯಾಲ ಅವನು ಒಬ್ಬ ಬಿಟ್ಟು ಹೋಗಿಲ್ಲ.
ಹೋಗೋ ನಡ್ಕೊಂಡಿಲ್ಲ ನಾವ, ಬಗಲಾಕೊಂಡಿಲ್ಲ.
ಹಾ, ಅದಕ್ಕೆ ಏನೋ ಅಮೋಘ ಸಿದ್ಧ ಮಾಳಿಗರಾಯ ಬೀರದೇವರ ಗುತ್ಯಪ್ಪಜ್ಜನ ಆಶೀರ್ವಾದ. 5 ಮಂದಿ ಗೌರ್ಮೆಂಟ್ ನೌಕರಿ ಮಾಡಿದ್ರು ಕೂಡ ಈ ಸತ್ಯ ಸಂಘವನ್ನ ಬೆಳೆಸ್ಕೊಂಡು ಹೋಗ್ಲಕ್ಕ ಆ ಗುರುವಿನ ಆಶೀರ್ವಾದ ನಮಗೈತೆ ಹೆಮ್ಮೆಲೆ ಹೇಳ್ತೀವಿ ನಾವೀಗ.
ಹೌದು ಹೌದು ಹೌದು. ಅಲ್ಲಿ ಒಂದು ಟೇಜ್ಗಿದ್ದದ ಮೇಲೆ ಇನ್ನೊಂದು ಟೇಜ್ಗೆ ಇರಂಗಿಲ್ರಿ ಮಗಲಂದ.
ಅವ್ರ ಬಾಯಲ್ಲೇ ಹೇಳತ್ತಾರ, ಅದನ್ನ ನಾವು ಮಾತಾಡೋದು ಬೇಡ.
ಹೌದ್, ಹಂಗೆ ನೋವಾ ಇಡುತ್ತು. ಹೌದು ಹೌದು.
ಯಾಕ ನಾನು ಏನ್ ಹೇಳಿದೆ ಸುಮಿತ್ರಾಬಾಯಿ ಅವರಿಗೆ,
ಏನಂತ ಹೇಳಿದ್ರಿಪ್ಪ?
ಆ ಹಾಲು ಮತದೊಳಗೆ 2 ಪ್ರಶ್ನೆಗಳನ್ನ ಕೇಳ್ಯಾದ. ಕಮಿಟಿ ಅವ್ರಿಗೆ ನಾ ಇನ್ನೊಂದ್ ಚಾನ್ಸ್ ಕೊಡ್ತೀನಿ ಅಂತ ಹೇಳಿನ ಅವ್ರಿಗೆ. ಅವ್ರ ಏನಂದ್ರು, ಇಲ್ಲ ನೀವು ಉತ್ತರ ಹೇಳ್ರಿ, ಒಂದು ಪ್ರಶ್ನೆಗೆ ಉತ್ತರ ಹೇಳ್ರಿ ಅಂತ ನೀವ್ ಹೇಳತ್ತೇನ, ನಾ ಉತ್ತರ ಹೇಳಿನಿಲ್ರಿ.
ಹೌದ್ ಹೌದ್. ಪೈಲೆ ಸಂದಿಗಾದ್ರ ಬಿ ಅದನ್ನ ಹೇಳ್ಯಾರ ಅವ್ರು, ಸಂದಿಗೆ ಸಂದ ಬಿಡುಗಡೆ ಆಗ್ಬೇಕು.
ಕಮಿಟಿ ಅವ್ರ ಮಾತಿನ ಪ್ರಕಾರ ನೀವು ನಡೆದಿದ್ರ ಹೌದು ಮುಗಳ ಸುಮಿತ್ರಾಬಾಯಿ ಅತ್ತಿನ ನಿಮಗ.
ಹೌದು ಹೌದು.
ಅವ್ರು ಏನ್ ಹೇಳಿದ್ರು, ಆ ಪ್ರಶ್ನೆ ಅವ್ರ ಮ್ಯಾಲವ್ರು ಹೇಳಕ ನೀವು ಹೇಳಿ ಹೋಗ್ಬೇಕಂದಿದ್ರು.
ಹೌದು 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 ಹೌದು.
ಮತ್ ನೀವೇನು ಮಾಡಿ ಹೋದ್ರಿ ಈಗ?
ನಾವು ಉತ್ತರ ಹೇಳತ್ಲೆ ಬುಕ್ ಸಿಕ್ಕೈತೆ ಅಂತ ಹೇಳ್ತಾರ ಅವ್ರ.
ನೋಡ್ರಿ, ಟೇಜ್ ಮೇಲೆ ನಾನು ಪ್ರಶ್ನೆ ಉತ್ತರ ಹೇಳಿದ ಮೇಲೆ ನನ್ನ ಗಾಡ್ಯಾಗ ನಾ ಬುಕ್ಕ ತೆಗೆದಿಟ್ಕೊಂಡ್ ಬಂದಿನ ಮತ್ತ ಮುಂದಿನ ಸಂಧಿಗೆ ಉತ್ತರ ಹೇಳ್ತೀರಿ ಅಂದ್ರ ಎಷ್ಟು ಶಾನ್ಯರ್ ಇರ್ಬೇಕ್ರಿ ಬಾಯ್ ಅವ್ರು ನೀವು.
ಅಲ್ಲ, ಟ್ರೇನ್ ಹಾದ ಮೇಲೆ ಟಿಕೆಟ್ ಹೆಂಗ್ ತೋರ್ಸಾರ ಇವ್ರು? ನಮ್ದು ಟಿಕೆಟ್ ಇತ್ತಂತ ಹೇಳಿ ರಿಕ್ಷಾದಾಗ ಬರುದಿವ್ರು, ಟ್ರೇನ್ ಹೋಗಿರ್ತೈತೆ ಅದು.
ಯಾಕಂದ್ರ ಅದಕ್ಕ ಹೋಗ್ತದ ಟ್ರೈನ್ ಅಂದ್ರ ವಿಚಾರ ಮಾಡ್ಬೇಕ್ರಿ ಭಾಯಿ ಅವ್ರ.
ಹೌದು ಹೌದು ಹೌದು.
ಏನು ಪ್ರಶ್ನೆ ನೀವು ಕೇಳಿದ್ರಿ, ನಾನು ಏನು ಮಾತಾಡಿದ್ದೆ?
ಹೌದು ಹೌದು ಹೌದು.
ಸಿದ್ಧಾರ್ಥಕ್ಕೆ ಒಳಗ ಹಾಲು ಮತದೊಳಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಒಂದಕ್ಕೆ ನಾನು ಏನು ಉತ್ತರ ಕೊಟ್ಟಿದ್ದೆಪ್ಪ ಅಂತಂದ್ರ,
ಏನಂತ ಉತ್ತರ ಕೊಟ್ಟಿದ್ರಿಪ್ಪ?
ಏನಾದ್ರೂ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗ ಅಮೋಘ ಸಿದ್ಧ ಮುತ್ಯ ಪದ್ಮಾವತಿಗೆ ಎಲ್ಲರ ಇಂಥ ತೆವದಲ್ಲಿ ಬೋಧನೆ ಮಾಡಿ ಅಂತ ನಮ್ಮ ಮಟ್ಟಮನೆ ಅವ್ರ ಕೈಲಿ ಹೇಳಿದ್ರ ನಿಮಗೆ ಶರಣಾಗಿ ಒತ್ತ ಮಗ ಅಂತ ಮಾಡ್ತಾರೆ.
ಹೌದ್. ಹಾ.
ಮತ್ತ
ಹೌದು.
ನಮ್ಮ ಮಟ್ಟಮನೆ ಅವ್ರ ಕೈಲಿ ಅಮೋಘ ಸಿದ್ಧ ಮುತ್ಯ ಪದ್ಮಾವತಿಗೆ ಹಿಂಗ ಇಂಥ ಜಾಗದಾಗ ಬೋಧನೆ ಮಾಡ್ಯಾನ ಅಂತೇಳಿ ನಮ್ಮ ಮಟ್ಟಮನೆ ಅವ್ರ ಕೈಲಿ ಎಲ್ಲ ಸುಮಿತ್ರಬಾಯಿ ಹೇಳಿಸಿದಂದ್ರ ನಿನಗೆ ಸ್ವಾತಂತ್ರ್ಯ ಅಂತೇಳಿ ಶರಣ ಮಾಡ್ತಾರೆ. ಮತ್ತೆ ಈ ಸಭದಾಗ
ಹೌದು ಹೌದು.
ನೀ ಎಲ್ಲಿದಾರೆ ಒಂದ ಚುಮಣಿಯಲ್ಲಿ ಕೋಪನ್ ಚೀಟಿ ತಂದ ನೀ ಹೇಳಿದ್ರು ದೈವದ ಪ್ರಕಾರ ನಿನ್ ಉತ್ತರ ಕರೆಕ್ಟ್ ಇರ್ಬೋದು.
ಹಾ ಹಾ
ಆದ್ರ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಏನು ಸತ್ಯ ಧರ್ಮದ ಕಾಯಕ ಮಾಡ್ಯಲ್ಲ ಅದಟ್ಟೆ ಹೇಳುದು ನನ್ನ ಕೆಲಸ.
ಹಾ ಹಾ. ಧರ್ಮಕ್ಕೆ ಧಕ್ಕೆ ಹತ್ತುವಂತದ್ದು ಮಾತಾಡಬಾರದು.
ಮಾತಾಡಬಾರ್ದು ಅಂತ ಹೇಳಿ ನಾನು ಮೊದಲೇ ಮಾತಾಡಿ.
ಹೌದು ಹೌದು.
ಮತ್ತ ನೀವು ಕೇಳಿರಲ್ಲ ಪ್ರಶ್ನೆ,
ಏನಂತ ಕೇಳಿದ್ರಿಪ್ಪ?
ಆ ಅಮೋಘಸಿದ್ಧ ಮುತ್ಯಾಗ ಏನು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟದವಲ್ಲ, ಅದು ಒಬ್ಬ ನಂದಿಗೆ ಅದ ಸಿದ್ಧಾರ್ಥನು ಇರಬೇಕು ಮತ್ತ ಲೇಖದೊಳಗೂ ಇರ್ಬೇಕಂದ್ರು.
ಹೌದು. ಹಂಗ ಹೌದ್ ಹೌದ್
ಯಾಕಂದ್ರ ಬುಕ್ಕಾಗಳು ಹಾಲು ಮತ್ತದೊಳಗ ಎಷ್ಟೇ ಹುಡುಕ್ಯಾಡವ್ರು ಇದ್ರು ಹುಡುಕ್ಯಾಡೊಳಗ ಸಿದ್ಧಾಂತ ಇದ್ದದ ಒಂದು ಮಾತು ಹೇಳಿ ನನ್ನ ಸಂದ ಮುಗಿದ್ರೊಳಗ ನಾ ಉತ್ತರ ಹೇಳಿನ್ರಿ.
ಹೌದು ಹೌದು ಹೌದು
ಲೇಖಬದ್ಧವಾಗಿ ಉತ್ತರ ಹೇಳಿದ್ರು ಏನ್ ನಿಮ್ಮ ಸಂದಿನಾಗ ಬಂದು ಹೇಳಿಲ್ಲ.
ಹೌದು ಹೌದು
ಒಂದು ಸಿದ್ಧಾಂತ ಇರ್ತಕ್ಕಂಥದ್ದು ಒಂದು ಲೇಖಬದ್ಧವಾಗಿ ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕು ಮಿಡಕನಟ್ಟಿ ಗ್ರಾಮದೊಳಗ ಅಮೋಘ ಸಿದ್ಧ ತಂದಿರ್ತಕ್ಕಂಥ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಜಾಡಿ ಈಗ ಸದ್ಯಕ್ಕ ನಂದಿಗದಾವಂತಕ್ಕಂಥದ್ದು ಹಾಲು ಮತ್ತ ಕುರುಬರ ದೈವ ದರ್ಶನ ಬುಕ್ಕ ಪುಟ ಸಂಖ್ಯೆ 13.
ಹೌದು. ನಮ್ಮ ಸಂದಿನಾಗ ಹೇಳದ
ನಮ್ಮ ಸಂದಿನಾಗ ಎಲ್ಲಾರ ಕಡೆ ಅವ್ರಿಗೆ ಏನ್ ಚುಚ್ಚಾಕತ್ತ ಹೇಳಣ್ಣ, ಮೊದಲ ನೀವು ಉತ್ತರ ಕುಲ್ಲ ಅಂತೇಳಿ ಬ್ಯಾರೆ ಹೇಳಿದ್ರಿ.
ಏನ್ ಸುತ್ತಾಕತೈತ್ರಿಪ್ಪ? ಹಾ ಹಾ.
ಈಗ ಸದ್ಯಕ್ಕ
ಈಗ ಸದ್ಯಕ್ಕ
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕದೊಳಗ ಬೋರ್ಯಾಳದೊಳಗ ಬಸವೇಶ್ವರ ಅಂತ ಹೇಳಿ ನಂದಿ ದೇವ್ರ ಅದ.
ಹಾ
ಈಗ
ಪಾಲ್ಕಿ ಅದ ಅಲ್ಲಿ.
ಅಲ್ಲಿ ಬರೇ ಭಂಡಾರ್ ಚೀಲ ಬೆತ್ತಲ್ಲ, ಆ ದೇವ್ರ ಪಾಲಿಕೆ ಅದ.
ಆಹಾ
ಆ ದೇವರಿಗೆ ಭಂಡಾರ್ ಚೀಲ ಅದ, ಪಾಲಿಕೆ ಅದ, ಬೆತ್ತದ.
ಆಹಾ.
ನೀವು ಹೋಗಾಕ ನೋಡಕ್ ಹೋಗೋಣ ಅಂತಂದ್ರ ನಾನು ತಯಾರದೇನಿ, ಹೋಗಾಕ ರೆಡಿನ.
ಸಾಲಿ ಸುಟಿ ಅದಾವ ಈಗ ಸದ್ಯಕ್ಕೆ ಜೀಪ್ ತಿರುವುದೇ ಯಾಕ್ರಿ?
ನೀವು ಕೇಳಿರ್ತಕ್ಕಂಥ ಬುಕ್ಕಕ್ಕ ಒಂದು ಸಿದ್ಧಾಂತವಾಗಿ ಒಂದು ಲೇಖಬದ್ಧವಾಗಿ ಉತ್ತರ ಕೊಟ್ಟಿ.
ಒಂದಕ್ಕೆ ಎರಡು ಉತ್ತರ ಕೊಟ್ಟದು, ಯಾವ ಬೇಕಾದ ಆಯ್ಕೆ ಮಾಡ್ಕೋರಿ.
ಮತ್ತ ಆ ಕೊಟ್ಟದ ಉತ್ತರ ಕಟ್ಟಾಕ ತ್ರಾಸ ಮಾಡ್ಕೊಳತ್ತಾರತ್ತ.
ಆಹಾ, ಸಿದ್ಧಾರ್ಥಕ್ಕೆ ಒಂದ್ ಹೇಳಿದ, ಲೇಖ ಪ್ರಕಾರ ಒಂದ್ ಹೇಳಿದ.
ಹಾ ಹಾ
ಏಕಕ್ಕ ಗಪ್ನಿ
ಹಾ ಕರೆಕ್ಟ್. ಅದಕ್ಕೆ ಎಲ್ಲ ಮತ್ತ ಆ ಅಮೋಘಸಿದ್ಧ ಮುತ್ಯಾಗಿ ಏನಾರ ನಿಮ್ಮದು ಬೇರೆ ಇತ್ತಂದ್ರ ಉತ್ತರ ಹೇಳತ್ತೇಳಿನಿ.
ಹೇಳ್ರಿಪ್ಪ. ಹೌದ್
ಅವರ ಕಮಿಟಿ ಅವ್ರು ಹೇಳಿದ ಪ್ರಕಾರ ಅವ್ರ ಮಾತಿಗೆ ಅವ್ರು ಯಾವ ಪ್ರಕಾರ ಮಾತಾಡಿದ್ರು ತಮಗೆಲ್ಲ ಗೊತ್ತದ.
ಹೌದ್. ಆಹಾ, ಇನ್ನೊಂದ್ ಚಾನ್ಸ್ ಕೊಡ್ತಾರತ್ತ.
ಯಾಕಂದ್ರ ಕಮಿಟಿ ಅವ್ರು ಹೇಳ್ಯಾರು, ಇವತ್ತು ಅವ್ರು ಏನ್ ಚೌಕಟ್ಟು ಹಾಕಿ ಕೊಟ್ಟಾರಲ್ಲ, ಆ ಚೌಕಟ್ಟದಾಗ ನಡೆದ್ರ ನಾವು ಇವತ್ತು ಈ ದೈವದ ಮಕ್ಕಳು.
ಏನತ್ತ? ಆಹಾ,
ಯಾಕ ಬರ್ತೈತೆ ಅಂದ್ರ ಬರ್ತೈತೆ ಅಂತ ಹೇಳ್ರಿ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳಿ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು ಹೌದು. ಒಂದ ತಲಿ ಕೆಲಸ ಕೊಡುವಂತ ಆಂಬಲ್ರಿ ಇಂದ. ಏ ಕಾಕ
ಕಾಕ ಅಂತ ನಾವು ನಂದಿ ಕೊಲ್ತ ಅಂತ ಪುಣ್ಯ ಅಂತ
ಕಾಕ ಇಲ್ಲೇ ಇಟ್ಟು ಕಾಣತ್ತಿದಿ ಮನ್ಯಾಗ ಆಯಿ ನೆಟ್ಟು ತಲಿ ಹರಿದು ಇಡ್ತೀವಿ ಓ ಮರಯ. ಆಯ್ ನಿನ್ನ ಕೈಯಾಗ ಸಿಕ್ಕಿ ಹಂಗಾರೆ ಏನಾಗಿರ್ಬೇಕ?
ಅದಕ್ಕೆ ಎಲ್ಲನ ಇನ್ನೊಂದು ಮಾತು ಕೇಳಿದ್ರು ಅವರು.
ಹೌದು. ಏನಂತ ಕೇಳಿದ್ರು?
ಆ ಅಮೋಘ ಸಿದ್ಧ ಮುತ್ಯ ಸಂಚಾರ ಮಾಡ್ಕೋತ ಒಂದು ಕಡೆ ಹೋಗಿದ್ದ.
ಹೌದ್ ಹೌದು
ಯಾಕಂದ್ರ ನನ್ನಪ್ಪನ ಇತಿಹಾಸದೊಳಗ ಅಮೋಘ ಸಿದ್ಧ ಮುತ್ಯ ಸಂಚಾರ ಮಾಡ್ಕೋತ ಹೋಗಿ ಯಾವ ದೈತನೂ ಮರ್ದನ ಮಾಡಿಲ್ಲ.
ಹೌದ್. ಹೋಗಿ ಹೌದು ಹೌದು
ಮತ್ತ ಆ ದೈತನ ಏನಾರ ಮರ್ದನ ಮಾಡ್ಯಾನ, ಇಂಥ ದೈತ ಇಂಥ ಊರಾಗತ್ತ ಅಂದ್ರೆ ಅದಕ್ಕೆ ಉತ್ತರ ನಂಗೆ ಗೊತ್ತಿಲ್ಲ.
ಹೌದು
ಮುಂದಿನ ಸಂಧಿಗೆ ಬಂದ ಈ ಎರಡೂ ಪ್ರಶ್ನೆಗೆ ಉತ್ತರ ಹೇಳಿ ದೈವದವರಿಗೆ ಬುಕ್ಕದ ಹೆಸರು ಹೇಳಿ ನೀವು ಮಂಗಳಾರತಿ ಮಾಡಬೇಕು.
ಹೌದು ಹೌದು.
ಈ ನಾಗರ ಮುನ್ನಾಳಿ ಒಳಗೆ ಇಟ್ಕೊಂಡು ಹೋಗೋ ಯಾರು ಬೇಡ.
ಬ್ಯಾಡ್ರಿಪ್ಪ, ಕಲ್ಲಿಟ್ಟು ದಾಟು ಯಾವಾರಿಲ್ಲ ಆಗಬಾರ್ದು.
ಹಾ, ನೀವೇನು ಪ್ರಶ್ನೆ ಕೇಳಿರ್ಲ ಅವಕ್ಕೆ ಲೇಖಬದ್ಧವಾಗಿ 4 ಜನ ಹೌದಂದಿರ್ಬೇಕು.
ಹೌದು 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 ಅನ್ಬೇಕು.
ಹಂಗ ಉತ್ತರ ಹತ್ರದ ಹೇಳ್ರಿ, ಹೇಳಿ ನೀವು ಮುಂದೆ ಮಂಗಳಾರತಿ ಮಾಡ್ರಿ.
ಮಾಡ್ರಿ. ಹೌದು.
ಯಾಕಂತಂದ್ರೆ ಎಲ್ಲನ್ನ ಇವತ್ತ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಅಂತಂದ್ರ ಇದು ಸಾಮಾನ್ಯವಾದಂತದ ಅಲ್ಲ ಎಲ್ಲನ್ನ.
ಯಾಕ್ರಿಪ್ಪ? ಹೌದು. ಅಲ್ಲ ಅಲ್ರಿಪ್ಪ ಅಲ್ರಿ.
ಕಕ್ಕ, ಇದು ಹೆಂಗ ಆತತಿ ಅಂದ್ರ ಎಲ್ಲನ್ನ
ಹಾಡೋರ್ ಮುಂದೆ ಏನ್ ಮಾಡ್ಬಾರ್ದ್ರಿಪ್ಪ?
ಇಲ್ಲೊಂದು ಮಾತು ಹೇಳ್ತೀನಿ ಕೇಳು.
ಏನ್ರಿಪ್ಪ ಅದು?
ಪೂರ್ವ ಜನ್ಮದ ಕರ್ಮ ನಾವು ಯಾನ ಮಾಡಿದ್ರು ವಿಧಿ ಬೆನ್ನು ಬಿಡಂಗಿಲ್ಲ ಅಂತ ಹೇಳ್ಯಾರು.
ಹೌದು ನಾ ಸುಟ್ಟಿಲ್ಲತ್ತೀರಿ?
ಇಲ್ಲ, ಸುಟ್ಟು ಪೂರ್ತಿ ಕರ್ಗಾಗ್ಯದ. ಇಲ್ಲಿ ಕೇಳು.
ಅದು ನಡಿವತ್ ಸುಟ್ಟಿ ಹಂಗ ಇಟ್ಟಂಗೆ ಹೆಚ್ಚು ಸುಡತ್ಲೆ ತಗೊಳಂಗಿಲ್ಲ, ಆ ರೀತಿ ಆಗೈತಿ ಕಾಕಂದ.
ಒಂದು ಮಾತು ಹೇಳ್ತೀನಿ ಕೇಳಲ್ಲ ನಾ ಭಗವಂತ.
ಹೆಂಗ್ರಿಪ್ಪ?
ನಮ್ಮ ಭೋಗದೊಳಗ ಸಿಗುದಿತ್ತು, ಹೆಂಗೋ ಸಿಗುತ್ತದ.
ಹೌದ್ ಹೌದ್ರಿಪ್ಪ.
ಸಿಗಬಾರ್ದು ಅನ್ನೋದು ಇತ್ತಂದ್ರ ಯಾನ್ ಮಾಡಿದ್ರು ಸಿಗಂಗಿಲ್ಲ.
ಹೌದ್ ಹೌದ್ ಹೌದ್ರಿಪ್ಪ.